ರಾತ್ರೋರಾತ್ರಿ ಶೆಡ್ ನಿರ್ಮಾಣ ಮಾಡಿದ್ದಾರೆ, ದುಡ್ಡು ತಗೊಂಡವರ ಮೇಲೆ ಕ್ರಮ ಆಗತ್ತೆ. ಕೋಗಿಲು ಸ್ಥಳ ವೀಕ್ಷಣೆ ಬಳಿಕ ಡಿಕೆಶಿ ಹೇಳಿಕೆ. ಕೋಗಿಲು ಬಳಿಯ ಅಕ್ರಮ ಮನೆಗಳ ತೆರವು ವಿಚಾರ ಸಿಎಂ ನೇತೃತ್ವದಲ್ಲಿ high voltage meeting. DCM DKShi, Zameer ಸೇರಿ ಹಲವರು ಭಾಗಿ. ಕೇರಳ ಮುಸ್ಲಿಮರ ಮೇಲೆ ಸರ್ಕಾರಕ್ಕೆ ಒಲವು, ಕಾಂಗ್ರೆಸ್ನಿಂದ ರಾಜ್ಯದ ಜನರಿಗೆ ಅನ್ಯಾಯ. ಹುಬ್ಬಳ್ಳಿಯಲ್ಲಿ ಅರವಿಂದ್ ಬೆಲ್ಲದ್ ವಾಗ್ದಾಳಿ. ಶಾಸಕ ಬಾಲಕೃಷ್ಣ ವಿರುದ್ಧ ಭೂ ಕಬಳಿಕೆ ಆರೋಪ, ಪ್ರಕರಣದ ತನಿಖೆಗೆ ಆಯುಕ್ತ ಕಟಾರಿಯಾ ಸೂಚನೆ. Zee Kannada News ವರದಿಯ ಇಂಪ್ಯಾಕ್ಟ್. ಕ್ರೆಡಿಟ್ ಮುಖ್ಯವಲ್ಲ, ಡ್ರಗ್ಸ್ ಮುಕ್ತ ಸಮಾಜವೇ ಗುರಿ. ಯಾರೇ ಹಿಡಿದ್ರೂ ಮಾಫಿಯಾಗೆ ಅಂತ್ಯ ಹಾಡ್ತೇವೆ, ಗೃಹ ಸಚಿವ ಪರಮೇಶ್ವರ್ ಗುಡುಗು.